ನಮಸ್ಕಾರ. ಇವತ್ತು ಎದ್ರ ಬಗ್ಗೆ ವಿಡಿಯೋ ಮಾಡಕತ್ತೀವಿ ಅಂದ್ರೆ IPL ಇವತ್ತಿನ ಮ್ಯಾಚ್ ನೋಡ್ರಿ. CSK RCB full ತಿಂಡಿ ಮ್ಯಾಚ್. ತಿಂಡಿ ಮ್ಯಾಚ್ ಅಂದ್ರ ತಿಂಡಿ ಮ್ಯಾಚ್ ರೀ ಇವತ್ತಿನ ಮ್ಯಾಚ್. ನಮ್ Support ನೋಡ್ರಿ ಇವತ್ತ RCBಗೆ. ನಿಮ್ Support ಯಾವ್ದು ಕಮೆಂಟ್ ಮಾಡ್ರಿ. ಅಂದಂಗ ಮೊದಲನೇ ಮ್ಯಾಚ್ RCB ಅವರು ಗೆದ್ದ್ ಬಂದಾರ್ರಿ. ಅದ್ರಾಗ ಫಿಲ್ ಸಾಲ್ಟ್ ಚಲೋ ಆಡ್ಯಾರ, ಕೊಹ್ಲಿ ಚಲೋ ಆಡ್ಯಾರ, ಅದ್ರಾಗ ಮತ್ತ ಕೃಣಾಲ್ ಪಾಂಡ್ಯನು ಚಲೋ ಆಡ್ಯಾನ. ಇವತ್ತಿನ ಮ್ಯಾಚ್ ಹೆಂಗ್ ಆಡ್ತಾರ ಯಾರಿಗ್ ಬಿಟ್ಟಿದ್ ಗೊತ್ತಿಲ್ಲ. ಅದ್ರಂಗ ಚೆನ್ನೈದಾಗು ಅವರು ಜಡೇಜಾ ಅವರು ಮನಗಂಡ ಆಡ್ಯಾರ. ಅಂದಂಗ ಮತ್ತ ನೂರ್ ಅಹ್ಮದ್ ಅವರು ಬಾಲಿಂಗ್ ಮನಗಂಡ ಆಡ್ಯಾರ. ಇವತ್ತಿನ ಮ್ಯಾಚ್ ನೋಡ್ರಿ ಚೆನ್ನೈದಾಗ ಐತಿ. ಚೆನ್ನೈದಾಗ ಇದು ಚೇಜಿಂಗ್ ಒಂದ್ ಸ್ವಲ್ಪ ಕಷ್ಟ ಆಗತ್ತ. IPL ನಾಗ ಈ ಚೆನ್ನೈ ಮ್ಯಾಚ್, RCB match ಎರಡು ಒಟ್ಟಿಗೆ ಕೂಡಿದ್ವು ಅಂದ್ರೆ ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಗೀಚರ್ ನೋಡ್ತಾರ ಸ್ವಲ್ಪ ಜನ. ಆದ್ರ ಹಂಗ ನೋಡಾಕ್ ಹೋಗ್ಬಿಡ್ರಿ, ಮನರಂಜನೆಗಾಗಿ ಅಷ್ಟ ನೋಡ್ಬೇಕ್ರಿ ಇದನ್ನ ನನ್ನ ಪ್ರಕಾರ. ಇವತ್ತು ಯಾರ್ ಗೆಲ್ತಾರ ಏನ ನಮ್ಗೇನು ಗೊತ್ತಿಲ್ರಿ. ಅದ ದೇವ್ರಿಗೆ ಬಿಟ್ಟಿದ್ ಮಾತು, ಏನ ಅವ್ರಿಗೆ ಬಿಟ್ಟಿದ್ ಮಾತು. ಅವ್ರ ಹೆಂಗ್ ಆಡ್ತಾರ ಅದ್ರ ಮ್ಯಾಗ ಗೆಲುವು ಸೋಲು ಇರುತ್ತ. ಅಂದಂಗ ಅಭಿಮಾನಿಗಳು ಯಾವ್ದ ಗೆಲ್ಲಿ ಆದ್ರ ಸಂತೋಷ ಪಡ್ರಿ.